ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Simpleshivu ಮಾತಾಡ್ತಾ ಇರೋದು. ನನಗೆ ತುಂಬ ಖುಷಿಯಾದ ದಿನ ಅಂತ ಹೇಳ್ಬೋದು. ಯಾಕಂದರೆ ಜುಲೈ ಇಪ್ಪತ್ತೇಳು ಅಂದರೆ ಇವತ್ತು ನನ್ನ YouTube channel ಶುರುವಾಗಿ ಒಂದು ವರ್ಷ ಆಗಿದೆ. ಸೊ ಒಂದು ವರ್ಷ ಹೇಗಾಯಿತು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ಇವೆಲ್ಲ ಸಾಧ್ಯವಾಗಿದ್ದು ನಮ್ಮ ಪ್ರೀತಿಯ ಆಡಿಯನ್ಸಿಂದ. ಸೊ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. Thank you so much ಅಂತಲೂ ಕೂಡ ಹೇಳ್ತೀನಿ. ಯಾಕಂದರೆ ನಾನು YouTube channel ಶುರು ಮಾಡಿದಾಗ ನನಗೇನೂ ಗೊತ್ತಿರಲಿಲ್ಲ, ವೀಡಿಯೋ ಬಗ್ಗೆ ಆಗಲಿ ಅಥವಾ ಎಡಿಟಿಂಗ್ ಬಗ್ಗೆ ಆಗಲಿ, ತಮ್ನೇಲ್ ಹಾಕೋದ್ ಬಗ್ಗೆ ಆಗಲಿ ಏನೂ ಗೊತ್ತಿರಲಿಲ್ಲ. ಹೋಗ್ತಾ ಹೋಗ್ತಾ ಕಲಿತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಬೆಂಬಲದಿಂದ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಮತ್ತು ಇನ್ನೊಂದು ಖುಷಿಯಾದ ವಿಚಾರ ಅಂದರೆ ಇವತ್ತಿಗೆ ನನ್ನ YouTube channel ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಅದರ ಜೊತೆಗೆ ಇಪ್ಪತ್ತೊಂದು ಲಕ್ಷ ವ್ಯೂಸು ಟೋಟಲ್ ಆಗಿ ಕಂಪ್ಲೀಟ್ ಆಗಿದೆ. ಮತ್ತು ಎರಡು ಸಾವಿರದ ಆರುನೂರ ಐವತ್ತು ಸಬ್ಸ್ಕ್ರೈಬರ್ ಆಗಿದೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಖಂಡಿತ ನನಗೆ ಸಿಗ್ತಾ ಇದೆ. ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸಿಂದಲೇ ನನ್ನ ಚಾನಲ್ ಹೀಗೆ ಕಂಟಿನ್ಯೂ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಬೇಕೇ ಬೇಕು. ಇನ್ನೊಂದು ವಿಷಯ ಏನು ಅಂದರೆ, ಜುಲೈ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನನ್ನ ಚಾನಲ್ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬ ಹೆಲ್ಪ್ ಮಾಡಿದ್ದು ಶ್ರೀನಿವಾಸ್, ನನ್ನ ಫ್ರೆಂಡು. ನನ್ನ ಫ್ರೆಂಡು ಚಾನಲ್ ಸೆಟ್ ಮಾಡಿ, I D set ಮಾಡಿ ಅಥವಾ ಎಡಿಟ್ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದು ಅವನು. ಅದೇ ಥರ ನನ್ನ ಯೂಟ್ಯೂಬ್ ಚಾನಲ್ಗೆ ಏನೇನು ಬೇಕು ಅಸೆಸರೀಸು ಅದನ್ನು ತಗೊಳಕ್ಕೆ ಹೆಲ್ಪ್ ಮಾಡಿದ್ದು ನನ್ನ ಫ್ರೆಂಡು ಕಿರಣ್. ಮತ್ತು ನನ್ನ ಸ್ಕೂಲ್ ಫ್ರೆಂಡು ಒಬ್ಬ, ಅವನು ಸಹಾಯ ಮಾಡ್ದ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಹೆಲ್ಪ್ ಮಾಡಿದ ಶ್ರೀನಿವಾಸ್, ಕಿರಣ್ ಮತ್ತು ನನ್ನ ಸ್ಕೂಲ್ ಫ್ರೆಂಡ್ಗೆ ನಾನು thank you so much ಅಂತ ಹೇಳ್ತೀನಿ. ಇದರ ಜೊತೆಗೆ ಮುಖ್ಯವಾಗಿ ನಾನು ಮರೆಯೋಕ್ಕಾಗದೇ ಇರುವಂಥ ಒಂದು ವಿಷಯ ಅಂದರೆ ನನ್ನ ಪ್ರೀತಿಯ ಆಡಿಯನ್ಸ್ಗೆ, ಅವರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಅಥವಾ ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ. ಯಾಕಂದರೆ ನನ್ನ ಪ್ರತಿಯೊಂದು ವೀಡಿಯೋ ಅಥವಾ ಶಾರ್ಟ್ಸಿಗೆ ಬರೋ ವ್ಯೂಸ್ ನೋಡಿದಾಗ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹಾಗಾಗಿ ನನ್ನಂಥ ಯೂಟ್ಯೂಬರ್ಗೂ ಸಪೋರ್ಟ್ ಸಿಗ್ತಾ ಇದೆ ಅನ್ನೋದು ಒಂದು ದೊಡ್ಡ ವಿಷಯನೇ. ಹಾಗಾಗಿ ಯಾರು ನನ್ನ ಚಾನಲನ್ನು ನೋಡಿ Subscribe ಆಗಿ ವಿಡಿಯೋ ಶಾರ್ಟ್ಸನ್ನು ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾರು ನನ್ನ ಚಾನಲನ್ನು Subscribe ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಇದೇ ಟೈಮಲ್ಲಿ ನಾನು ಮುಖ್ಯವಾಗಿ ನಾನು ನಂಬಿರೋ ತಾಯಿ ಚಾಮುಂಡೇಶ್ವರಿ ದೇವಿಯ ಒಂದು ಆಶೀರ್ವಾದವನ್ನು ನಾನು ಕೇಳ್ಕೊತೀನಿ. ಯಾಕಂದರೆ ನಾನು YouTube channel ಶುರು ಮಾಡೋಕ್ಕೆ ಮುಂಚೆ Chamundi betta ವನ್ನು ಹತ್ತಿ ತಾಯಿಯ ದರ್ಶನವನ್ನು ಮಾಡ್ಕೊಂಡು ಬಂದ ಮೇಲೇ ನನ್ನ ಒಂದು YouTube ಸಕ್ಸಸ್ ಸಿಕ್ಕಿದ್ದು ಅಂತ ನಾನು ಹೇಳ್ತೀನಿ. ಆ ತಾಯಿಯ ಆಶೀರ್ವಾದ ಇದ್ದದ್ದಕ್ಕೆ ನಾನು ಈ ಒಂದು ಲೆವೆಲಿಗೆ ಕೂಡ ಬಂದಿದ್ದೀನಿ ಅಂತ ಹೇಳ್ಬೋದು. ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ, ನನ್ನ ಪ್ರೀತಿಯ ಆಡಿಯನ್ಸ್ ಆಶೀರ್ವಾದ, ಮತ್ತು ನನ್ನ ಬೆಸ್ಟ್ ಫ್ರೆಂಡ್ಗಳ ಒಂದು ಸಪೋರ್ಟ್, ನನ್ನ ಕೊಲೀಗ್ಸ್ಗಳ ಸಪೋರ್ಟ್ ಕೂಡ ನನಗೆ ನನ್ನ ಯೂಟ್ಯೂಬಲ್ಲಿ ಕಂಟಿನ್ಯೂ ಆಗೋಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ನನ್ನ ಸಿನಿಮಾ ಫ್ರೆಂಡ್ಸ್ ಕೂಡ ಸುಮಾರು ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗಾಗಿ ಯಾರು ಇನ್ನೂ ನನ್ನ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಬೆಂಬಲ ಬೇಕು. ದಯವಿಟ್ಟು ಫ್ರೆಂಡ್ಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನಗೆ ಖುಷಿಯಾದ ದಿನ ಅಂತ ಹೇಳ್ತಾ thank you so much ಅನ್ನೋದು ಒಂದು ಚಿಕ್ಕ ಪದ ಆದರೂ ಅದು ಹೇಳಲೇಬೇಕು. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ಖಂಡಿತ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ. ಎಲ್ಲರಿಗೂ ಒಳ್ಳೆಯದಾಗಲಿ.